ಬೇರೆ ಫೀಲ್ಡಲ್ಲಿ ಎಂ ಬಿ ಬಿ ಎಸ್ಸು ಒಂದು ಲಕ್ಷ ಜನರಲ್ಲಿ ಒಬ್ಬನೇ ಆಗಕ್ಕಾಗೋದು, ಲಾಯರು ಹತ್ತು ಸಾವಿರ ಜನರಲ್ಲಿ ಒಬ್ಬನೇ ಆಗ್ ಆಗಕ್ಕಾಗೋದು. ಆದರೆ ಇದೊಂದೇ ಪ್ಲ್ಯಾಟ್ಫಾರ್ಮು ಹತ್ತು ಸಾವಿರ ಜನರಲ್ಲಿ ಹತ್ತು ಸಾವಿರ ಜನನು ಕಂಟೆಂಟ್ ಕ್ರಿಯೇಟರ್ ಆಗ್ಬೋದು. ನೀನು ಕೆಟ್ಟ ಕಂಟೆಂಟ್ ಮಾಡು, ಒಳ್ಳೆ ಕಂಟೆಂಟ್ ಮಾಡು, ಅದು ಪ್ರಶ್ನೆ ಅಲ್ಲ.
ಹ್ಮ್ ಹ್ಮ್ ಹ್ಮ್.
ಕಂಟೆಂಟ್ ಕ್ರಿಯೇಟರ್ ಆಗ್ಬೋದು ನೀವು, ಸೋಷಿಯಲ್ ಮೀಡಿಯಾಲಿ ದುಡ್ಡು ಮಾಡ್ಬೋದು. ಆದರೆ ನೀವು ಬರೀ ದುಡ್ಡಿನಿಂದ ಹೋಗ್ತೀರಾ ಅಂದರೆ ಬೆಳೆಯೋಕ್ಕಾಗಲ್ಲ.
ಬೆಳೆಯಕ್ಕಾಗಲ್ಲ.
ಫಸ್ಟ್ ಬೆಳೆಯೋಕ್ಕೆ ಯೋಚನೆ ಮಾಡಿ, ದುಡ್ಡು ಅದಾಗದೆ ಹಿಂದೆ ಓಡೋಡ್ ಬರುತ್ತೆ, ಓಡೋಡ್ ಬರುತ್ತೆ.
ಅದಾಗದೇ ಬರುತ್ತೆ. ಹ್ಮ್ ಹ್ಮ್.
ಗುರಿ ಒಂದೇ ಇರಬೇಕು, ಜನರ ಜೊತೆ ಕನೆಕ್ಟ್ ಆಗಬೇಕು, ಜನರು ನಮ್ಮನ್ನ ಜ್ಞಾಪಕ ಇಟ್ಕೊಂಡಿರ್ಬೇಕು.
ಓಕೆ.
ನೀವು ದಿವಸಕ್ಕೆ ಒಂದು ಸಾವಿರ ರೀಲ್ಸ್ ನೋಡ್ತೀರಾ, ಸಾವಿರ ರೀಲ್ಸುವೆ ಏನ್ ನಡೆದಿದೆ ಅಂತ ವಾಪಸ್ ನೀವು ಆ ರೀಲ್ ನೋಡಿದ್ರೆ ಮಾತ್ರ ಗೊತ್ತಾಗೋದು, ಇಲ್ಲ ಅಂದ್ರೆ ನಿಮ್ಗೆ ಜ್ಞಾಪಕನೂ ಇರಲ್ಲ ಏನೇನ್ ನೋಡಿದೆ ಅಂತ.
ಹ್ಮ್ ಹ್ಮ್.
ಸೊ ನಿಮ್ಮನ್ನ ಜನ ಜ್ಞಾಪಕ ಇಟ್ಕೋಬೇಕಂದ್ರೆ ನೀವೇನಾದ್ರು ಡಿಫ್ರೆಂಟ್ ಆಗಿ ಮಾಡ್ಬೇಕು. ಅದ್ರಲ್ಲಿ ಎರಡು ವಿಧ ಇದೆ. ನೀವೇನಾದ್ರು ಒಳ್ಳೇದು ಡಿಫ್ರೆಂಟ್ ಆಗಿ ಹೊಸ ಕಂಟೆಂಟ್ ಕೊಟ್ಟು ಮಾಡ್ಬೋದು, ಇಲ್ಲ ಚೀಪು ಚಪ್ಪರ್ ಕಂಟೆಂಟ್ ಕೊಟ್ಟು ನೀವು ವೈರಲ್ ಹೋಗ್ಬೋದು, ನೀವು ಫೇಮಸ್ ಆಗ್ಬೋದು. ಅದು ನಿಮಗೆ ಬಿಟ್ಟಿದ್ದು.
ಹ್ಮ್.
ಅನ್ಯಾಯ, ಅಕ್ರಮ, ಮೋಸ, ವಂಚನೆ, ಶೋಷಣೆ, ದೌರ್ಜನ್ಯ, ಭ್ರಷ್ಟಾಚಾರ, ಲಂಚಗುಳಿತನ ಮತ್ತಿತರ ಸಮಸ್ಯೆಗಳನ್ನು ಎದುರಿಸುತ್ತಿದ್ದೀರಾ? ಚಿಂತೆ ಮಾಡಬೇಡಿ, ನಿಮ್ಮೊಂದಿಗೆ ನಾವಿದ್ದೇವೆ.